ನಮ್ಮ ಬಸನಗೌಡ ಸಾಹೇಬ್ರು PA ಅವರು ಬಂದು ನಮಗೆಲ್ಲ ಹೇಳಿ ನಿಮ್ಮ ರೋಡ್ ಕೊಡಿಸ್ತೀವಿ ಅಂತ ಹೇಳ್ಯಾರ ಸರ್. ಇಲ್ಲಿ ತನಕ ಏನೂ ಇಲ್ಲ. ಅದು ಇರ್ಲಾರ್ದಕ್ಕೆ ಸರ್ ನಾವು ಮತ್ತೆ ಇಲ್ಲಿ ಬರೋದಾಗ್ಯದ ರೀ ಈಗ.
ಲಾಲ್ ನಗರಿಂತ್ರ ಬಂದಿದ್ದೀವ್ರಿ. ನಮ್ಮ ಮನಿಗಳಿಗೆಲ್ಲ ರಸ್ತೆ ಇಲ್ಲ, ಏನೂ ಇಲ್ರಿ. ಇಷ್ಟು ದಿನ ಒಂದು ಕಚ್ಚಾ ರಸ್ತೆ ಅಂತ ಇತ್ರಿ, ಅಲ್ಲಿದಿಂತ್ರನೇ ಅಡ್ಡಾಡ್ತಿದ್ವಿ, ಅಲ್ಲಿದಿಂತ್ರನೇ ಬರ್ತಿದ್ವಿ. ಪ್ರತಿಯೊಂದನು ಎಲ್ಲಾನು ಹೇಳ್ಕೋತ ಬಂದಿವಿ, ಮಾಡಿವಿ, ಎಲ್ಲ ಮಾಡ್ಯಾರಿ. ಓಟ್ ಹಾಕಿವಿ, ಗೆದ್ದಾರು, ಮಾಡ್ಯಾರು, ಮಾಡ್ತೀವಂತೇಳಿ ಆಶ್ವಾಸನೆ ಕೊಟ್ಟಾರಿ, ಇನ್ನೂವರೆಗೆ ಆದ್ರೂ ಮಾಡಿಲ್ರಿ. ನಮ್
ನಮ್ಗೆ ಎಲ್ಲಾರು ಅನ್ಕೋ ಒಂದು ರಸ್ತೆ ಮಾಡ್ಕೊಡ್ರಿ. ನಮ್ಮ ಶಾಲೆ ಹುಡುಗರಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಗ್ಲಾಕತ್ತಾವ್ರಿ. ನಾವು ಎಲ್ಲಾರು ಕೆಲ್ಸಕ್ಕೆ ಹೋಗವ್ರಿ, ಅವರು ತಂದ್ ಕೇಸಿ ಮನೆಗೆ ಬಿಡವ್ರು ಯಾರು ಇಲ್ಲ. ಒಂದು ಗಾಡಿ ಗೋಡಿಗೆ ಒಂದು ಬಯಾನ್, ಹಾಂ, ಒಟ್ಟು ರಕ್ಷಾಂದ ಇರ್ತ ಸಮಸ್ಯೆ ರೀ. ಒಂದು ನಮಗೆ ಒಂದು ರಸ್ತೆ ಮಾಡ್ಕೊಡ್ರಿ. ನಮ್ಮ ಹುಡುಗರು ಶಾಲೆ ಹುಡುಗರಿಗೆ ಭಾಳ ಇದಾಗ್ಲಾಕತ್ತಾವ.
ಅದಕ್ಕಾಗಿ ನಾವು ದಯವಿಟ್ಟು ಹೇಳಕತ್ತೀವಿ, ಈಗಲೂ ಹೇಳಕತ್ತೀವಿ, ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಹೇಳಕತ್ತೀವಿ, ಎಲ್ಲ ಅಧಿಕಾರಿಗಳಿಗೆ ಹೇಳತ್ತೀವಿ, ಜಿಲ್ಲಾ ಉಸ್ತುವಾರಿಗಾಗಲಿ ಶಾಸಕರಿಗಾಗಲಿ ಎಲ್ಲರಿಗೂ ಒಂದು ಮನವಿ ಏನಂದ್ರೆ, ನಮ್ಮ ಮಕ್ಕಳು ಈಗಲೂ ಶಾಲೆಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಎಲ್ಲರ
ನಗರ ಶಾಸಕರು ಹೇಳಿದ್ರು ಏನು ಅವ್ರ ಮಾತಿಗೆ ಕ್ಯಾರಿ ಇಲ್ವಾ?
ಅಂದ್ರೆ ಇಲ್ಲಿ ಏನು ಒಂದು ತನ್ನ ರಾಜಕಾರಣದ ವ್ಯವಸ್ಥೆ ನಡೀತಾ ಇದೆ ಹೊರತು ಅಭಿವೃದ್ಧಿ ನಡೀತಾ ಇಲ್ಲ ಅಂತೀರಿ ನೀವು?
ಹಾ, ನಡೀತಾ ಇಲ್ಲ. ನಮ್ಮ ಸೇವಾಲಾಲ್ ನಗರಿಗೆ ಯಾವುದೇ ಅಭಿವೃದ್ಧಿ ಇದು ಇನ್ನೂ ತನಕ ಆಗಿಲ್ಲ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಒಂದು ತಾಂಡದ ಅಭಿವೃದ್ಧಿಯ ಕುರಿತಾಗಿ ಸಾಕಾಗಷ್ಟು ಚರ್ಚೆಗಳು ನಡೆದರೂ ಕೂಡ ಇಲ್ಲಿಯ ಸ್ಥಳೀಯ ಏನು ಅಧಿಕಾರಿಗಳು ಮತ್ತು MLA ಆಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ನಗರ ಪಾಲಿಕೆಯ ಸದಸ್ಯರು ರಾಜು ಅವರು ಒಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ. ಆ ನಿಟ್ಟಿನಲ್ಲಿ ಮತ್ತೆ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಈಗಲೂ ಇಲ್ಲಿ ಗೋಪಾಲ್ ಗುರುಜಿ ಇದ್ದಾರೆ. ಗೋಪಾಲ್ ಗುರುಜಿ ಅವರೇ, ಈ ಸಮಸ್ಯೆನ ಯಾವ ರೀತಿ ನೀವು ಸಾಲ್ವ್ ಮಾಡಬೇಕಂತ ಮನವಿ ಮಾಡ್ಕೋತೀರಿ?
ನಮ್ದು ಒಂದೇ ಒಂದು ಸರ, ನಮ್ಮ ತಾಂಡೆಗೆ ನ್ಯಾಯ ಸಿಗಬೇಕು. ಸೇವಾಲಾಲ್ ನಗರ್ ತಾಂಡೆ ಇದು 4 ನಂಬರ್ ವಾರ್ಡ್ನಲ್ಲಿ ಬರುವಂಥ ತಾಂಡೆ, ಸುಮಾರು ಒಂದು ನೂರಾರು ವರ್ಷಗಳಿಂದ ಇರುವಂಥ ತಾಂಡೆ. ಈ ತಾಂಡೆಗೆ ನಮಗೆ ಹಾದಿ ಇಲ್ಲ ಅಂತ ಹೇಳ್ದಂದ್ರೆ ನಮಗೆ ಒಂದು ನಾಚಿಕೆ ಬರುವಂಥ ಸಂಗತಿ ಇದು. ಯಾಕಂದ್ರೆ ಈ ರೀತಿ ಹ್ಯಾಂಗೆ ಹೇಳ್ಬೇಕು, ನಾವು ಯಾವ ಬಾಯಲ್ಲಿ ಹೇಳಬೇಕು, ಎಷ್ಟು ವರ್ಷ ಎಲ್ಲಿ ಇದ್ರೆ ಅಂತ ಹೇಳ್ತಾರೆ ಮಂದಿ. ಅದಕ್ಕಾಗಿ ನಂದು ಆಸೆ ಏನು, ನಮ್ದು ಹಾದಿ ಏನೋದ್ಲ ಆ ಟೈಮಿಗೆ ಯಾವ ಎಲ್ಲ ಜಮೀನುಗಳು ಪಡ ಜಮೀನು ಇದ್ದವು ಸರ್. ನಾವು ಖಾಲಿ, ಸಂಪೂರ್ಣ ಖಾಲಿ ಸರ್.
ಖಾಲಿ ಇತ್ತು, ಸಂಪೂರ್ಣ ಖಾಲಿ ಇತ್ತು ಆ ಜಮೀನು.
ನಾವು ಹೋಗ್ತಿದ್ವಿ ಬರ್ತಿದ್ವಿ, ಮೂರು ಮೂರು ನಾಲ್ಕು ನಾಲ್ಕು ದಾರಿ ಇದ್ದು ಸರ್ ನಮ್ಗೆ ಬರ್ಲಾಕ. ಆವಾಗ ನಮಗೆ ನಮ್ಮ ಜನರಿಗೆ ಅಟ್ಟೇನು ತಿಳಿಯಲಿಲ್ಲ, ಬರಲಿಲ್ಲ. ನಾವು ಈ ರೀತಿ ಏನೈತಲ್ಲ, ನಾವು ಗುಡ್ಡ ಗಾಡಿನಲ್ಲಿ ಇರುವಂಥ ಜನರು, ನಾವು ಬುಡ್ಗಂಟು ನಾವು ದುಡಿದು ತಿನ್ನೋ ಜನರು. ಆದ್ರೆ ನಮಗೆ ಈ ರೀತಿ ಆಗ್ತದೆ ಗೊತ್ತಿಲ್ಲ. ಈಗ ಒಂದು 10 ದಿವಸ ಆಯಿತು, ಅವರೆಲ್ಲರೂ ಬಂದು ಕೇಸಿ ನಮ್ಮ ಜಾಗ ನಮ್ಮ ಜಾಗ ಅಂತ ಕೇಸಿ ಎಲ್ಲರೂ ಬೇಲೆ ಮಾಡಿ ಬೇಲೆ ಹಾಕಿ ಎಲ್ಲರೂ ಕಂಪೌಂಡ್ ಗತೆ ಕಟ್ಕೊಳಕತ್ತಾರೆ. ಅವಾಗ ನಾವು ಹೋಗಿ ಇದು ಯಾಕ್ರಿ ನಮ್ಮ ಹಾದಿ ಐತಿ ಅಂತ, ಏ ನಿಮ್ದು ಹಾದಿ ಎಲ್ಲ ಇದು ನಮ್ದು ಅಂತ ಹೇಳಿ ಎಲ್ಲರೂ ಒಬ್ಬ ಅಧಿಕಾರಿಗಳು ಕರೆಸಿ ಒಂದು ಸ್ವಲ್ಪ ಅಂಜಿಸಿ ಮಾಂಜಿಸಿ ಅದು ಎಲ್ಲ ಬೇಲಿ ಮಾಡ್ಯಾರ. ಅಂದ್ ಹಿಡ್ಕೊಂಡು ನಾವೆಲ್ಲರೂ ಎಚ್ಚರಿಕೆಗೆ ಬಂದೆವು. ಈಗ ನಾವು ಎಲ್ಲಿಗೆ ಹೋಗ್ಬೇಕು? ಆ ಕಡೆ ಬರ್ಬೇಕಂದ್ರೆ NS ಹಾದಿ ಇದೆ ಸರ್. ಅಲ್ಲಿ ಸಣ್ಣ ಸಣ್ಣ ಮಕ್ಳಿಗೆ ಇಟ್ಟಂದ್ರೆ ಆ ಮಕ್ಕಳಿಗೆ ಏನೈತಿಲ್ಲ, ಅಕಸ್ಮಾತ್ ಏನ್ರ ಒಂದು ಕೈದಿಂದ ಬಿಟ್ಟು ಅಂದ್ರೆ ಆ ಹುಡುಗರು ಅಪಾಯ ಆಗೋದು ಚಾನ್ಸ್ ಐತಿ. ಅದಕ್ಕಾಗಿ ನಾವು ದಯವಿಟ್ಟು ಹೇಳಕತ್ತೀವಿ, ಈಗೂ ಹೇಳಕತ್ತೀವಿ, ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಹೇಳಕತ್ತೀವಿ, ಎಲ್ಲ ಅಧಿಕಾರಿಗಳಿಗೆ ಹೇಳ್ತೀವಿ, ಜಿಲ್ಲಾ ಉಸ್ತುವಾರಿಗಾಗಲಿ ಶಾಸಕರಿಗಾಗಲಿ ಎಲ್ಲರ ಕಡೆ ಒಂದು ಮನವಿ ಏನಂದ್ರೆ ನಮ್ಮ ಮಕ್ಕಳು ಈಗಲೂ ಶಾಲೆಗೆ ಹೋಗುವಂಥ ಪರಿಸ್ಥಿತಿನಾಗ ಇಲ್ಲ, ಎಲ್ಲರೂ ಮನ್ಯಾಗೆ ಇದ್ದಾರೆ. ನಮ್ಮ ಏನ್ರಿ ಎಲ್ಲಿರಿ ಎಲ್ಲಿರಿ ಏನ್ರಿ ಡೊಗ್ಗಿ ಗಿಗ್ಗಿ ಹೋಗುವಂಥದ್ದು ಆ ಅಜ್ಜಿಗಳು ಎಲ್ಲರೂ ಇದಾವೆ, ಎಲ್ಲಿ ಹೋಗ್ಬೇಕು? ಆದ್ರೆ ಈ ರೀತಿ ನಮ್ಗೆ ಅನ್ಯಾಯ ಮಾಡೋದು ಸರಿ ಇಲ್ಲ. ನಮ್ಮ ತಾಂಡೆ ಐತೆ ಅಂದ್ರೆ ಆ ತಾಂಡೆ ಒಂದು ಹಾದಿ ಇದ್ದೇ ಇರ್ತದಲ್ರಿ ಸರ್. ಏನು ತಾಡೆ ತಾಂಡೆ ಐತಿ, ಸಣ್ಣ ತಾಂಡೆ ಐತಿ, ಸುಮಾರು ಒಂದು 2-2 ಸರಿ ಜನಸಿಗಿರುವಂಥ ಹಾದಿ ದಬ್ಬಾಳಿಕೆ ಮಾಡಿ ದಾದಾಗಿರಿ ಮಾಡಿ ಇಂಥದ್ದು ಒಂದು ಅನ್ಯಾಯ ಮಾಡ್ತೀರಿ ಅಂದ್ರೆ ಆ ದೇವರು ನಿಮಗೂ ಕ್ಷಮಿಸೋದಿಲ್ಲ ಶಿವಲಾಲ್ ಮಹಾರಾಜರು. ಅದಕ್ಕಾಗಿ ನಮಗೆ ನ್ಯಾಯ ಕೊಡಬೇಕು. ಎಲ್ಲಿಂದ್ರ ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವು ಹೇಳಿ ಸರ್, ಒಂದು 4 ದಿವಸ ಗಡುವು ಕೊಡ್ಲಾಕತ್ತೀವಿ. ಈ 4 ದಿವಸನಾಗಿದ್ದು ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಬರುವಂಥ ದಿನಗಳಲ್ಲಿ ನಾನು ಕೂಡ ಗೋಪಾಲ್ ಮಹಾರಾಜರು, ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರು ಮಹಾಸಭಾದ ಕಾರ್ಯಾಧ್ಯಕ್ಷಿ, ಎಲ್ಲ ಸಾಮ್ಗಳು ಕೂಡ ಕರೆಸೋ ಜವಾಬ್ದಾರಿ ನಾ ಮಾಡ್ತೀನಿ. ತಾಂಡದ ಎಲ್ಲ ಜನರಿಗೆ ಕರೆಸುವಂಥ ವ್ಯವಸ್ಥೆ ಎಲ್ಲರೂ ಲೀಡರ್ ಮಾಡ್ತಾರೆ. ಮಾಡಿ ನಾವು ಭರತ್ವಾಗಿ ಸಿದ್ದೇಶ್ವರ ಗುಡಿಯಿಂದ DC ಸಾಹೇಬರು ಇವು ಬರುವವರೆಗೂ ಭರತ್ ಮೆರವಣಿಗೆ ಮುಖಾಂತರ ಮಾತ್ರ ಎಚ್ಚರಿಕೆ ಕೊಡುವಂಥ ವ್ಯವಸ್ಥೆ ಬರ್ತದೆ. ಅದು ಬರಬಾರ್ದಂದ್ರೆ ನೀವು ತಕ್ಷಣ ಅದು ಮಾಡಬೇಕು. ಈಗಾಗಲೇ DC ಸಾಹೇಬರು ಕೂಡ ಇದ್ದಿದ್ದು ಹೇಳಬೇಕು. ಈಗಾಗಲೇ ಒಂದು 10 ಮಿನಿಟ್ ಮುಂಚೆಗೆ ಜಿಲ್ಲಾಧಿಕಾರಿ ಸಾಹೇಬರು ಭರವಸೆಯನ್ನು ನೀಡಿದ್ದಾರೆ.
ಜಿಲ್ಲಾಧಿಕಾರಿಗಳು ಒಂದು ಭರವಸೆಯನ್ನು ನೀಡಿದ್ದಾರೆ.
ಮತ್ತು ಶಾಸಕರಿಗೆ ಒಂದು ಕರೆ ಹೋಗಿದೆ ಎಲ್ಲಿದ್ರೆ ಅವರು ಕೂಡ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ನಮಗೆ ಜಾಗ ನಮ್ಮ ಭರವಸೆ ಕೊಟ್ಟರೆ ನಮಗೆ ಸಾಲುವುದಿಲ್ಲ. ಭರವಸೆ ನಮಗೆ ಬೇಡ, ನಮಗೆ ಬಂದು ಕೇಸಿ ಇದರ ಒಂದು ನಿರ್ಣಯ ಆಗಬೇಕು. ಫಾಸ್ಟ್ ಜಾಗದ ಮೇಲೆ ಬಂದು ಆ ತಾಂಡೆ ಜನರಿಗೆ ಒಂದು ನ್ಯಾಯ ಕೊಡಬೇಕು. ಇದೇ ನಮ್ಮ ಉದ್ದೇಶ. ನಮ್ಮ ಸಮಾಜಕ್ಕೆ ನಾವು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಯಾರು ಮಾಡೋರು? ನಮ್ಮ ಸಮಾಜ ಸಲುವಾಗಿ ನಾವು ಪ್ರಾಣ ಕೊಡ್ಲಕ್ಕೆ ನಾವು ಸಿದ್ಧದೀವಿ. ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗಲಾರ್ದ ನೋಡ್ಕೋಬೇಕು. ಒಂದು ವೇಳೆ ನೋಡಲಿಲ್ಲ ಅಂದ್ರೆ ಬರುವಂಥ ದಿನಗಳಲ್ಲಿ ಏನು ಕ್ರಾಂತಿ ಆಗ್ತದೆ ಅದು ಅವರೇ ನೋಡ್ಕೊಳ್ಳಿ.
ಇದಿಷ್ಟು ಅಂದ್ರೆ ಒಟ್ಟಿನಲ್ಲಿ ಇಲ್ಲಿಯ ಶಾಸಕರು ಮತ್ತು ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿಗೂ ಕೂಡ ಒಟ್ಟಿನಲ್ಲಿ ಇಲ್ಲಿ ರಸ್ತೆಗೆ ಒಂದು ಅವಕಾಶ ಕೊಡಲೇಬೇಕಾಗಿದೆ. ಯಾಕಂತಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ಏನು ತನ್ನ ಒಂದು ಜಾಗವನ್ನ ಆಕ್ರಮಿಸಿಕೊಂಡಿದ್ದಾರೆ. ಆ ಅಕ್ರಮದ ಜಾಗವನ್ನು ಬಿಡಿಸಿ ಸರ್ಕಾರದ ನಿಟ್ಟಿನಲ್ಲಿ ನಮಗೆ ಆ ತಾಂಡಕ್ಕೆ ರಸ್ತೆ ಮಾಡಿಕೊಡೋದ್ರ ಮೂಲಕ ಶಾಸಕರು ಆಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಎಚ್ಚೆತ್ತುಕೊಂಡು ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕಾಗಿದೆ. ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ವಾ ಶಾಸಕರು ಮಾತು ಅಂತಕ್ಕಂಥ ವಿಚಾರವನ್ನ ಯಾವ ರೀತಿ ಹೇಳ್ತೀರಿ ನೀವು?
ಈಗ ಏನಾಗತ್ತೆ ಅಂದ್ರೆ ಸಾಹೇಬ್ರೆ, ಎಲ್ಲರಿಗ ಅದೇ ಡೌಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ನಗರ ಶಾಸಕರು ಇವತ್ತಿನ ದಿವಸ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ, ನೋಡ್ತಾ ಇದೀವಿ ಕಣ್ಣಿಲೆ. ಆದ್ರೂ ಕೂಡ ಹಾ ನಮ್ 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 ಪ್ರಶ್ನೆ ಇದೆ ನಗರದಲ್ಲಿ ಬರುವಂತದ್ದು, ನಗರ ಮಧ್ಯದಲ್ಲಿ ಬರುವಂತದ್ದು ವಾರ್ಡ್ ನಂಬರ್ 4ಕ್ಕೆ ಸಂಬಂಧಪಡುವಂತೆ ಸೇವಾಲಾಲ್ ನಗರ್ ತಾಂಡ ನಗರದಲ್ಲೇ ಇದ್ರೂ ಕೂಡ ನೀವು ಈ ರೀತಿ ಕಡೆಗಣಿಸ್ತಾ ಇದ್ದೀರಾ.
ತಾಂಡದ ಬಗ್ಗೆ ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತೆ.
ಇವತ್ತಿನ ದಿವಸ ಎಲ್ಲರೂ ಕೂಡ ಇವತ್ತು 2500 ಏನ್ ಜನ ಇದ್ದಾರೆ ಅಲ್ಲಿ, 2,500 ಜನ ಇದ್ದಾರೆ.
2,500 ಜನ ಇದ್ದಾರೆ.
ಅವ್ರಿಗೆ ಅದೇ ಇದೆ, ಏನಪ್ಪ ನಾವು ಏನು ಇಲ್ಲಿಗಲ್ ಆಗಿ ಇಲ್ಲಿ ಮನೆ ಮಾಡ್ಕೊಂಡಿವ? ಇಲ್ಲ. 136 ನಂಬರ್ ಸರ್ವೆ ನಂಬರಿಗೆ ಸಂಬಂಧಪಟ್ಟಂತೆ ಅಲ್ಲಿ ಎಲ್ಲರೂ ಅಧಿಕೃತವಾಗಿಯೇ ಇದೆ, ಅನಧಿಕೃತವಾಗಿ ಯಾರೂ ಇಲ್ಲ.
ಯಾರೂ ಇಲ್ಲ.
ಮತ್ತು ಅಲ್ಲಿ ಇಲ್ಲಿ ಸಮಸ್ಯೆ ಏನಿದೆ ಅಪ್ಪ ಅಂದ್ರೆ, ತಾಂಡ ಇದೆ, ತಾಂಡಕ್ಕೆ 9 ಮೀಟರ್ ರಸ್ತೆ ಇದೆ, ನಕ್ಷೆಯಲ್ಲಿ ಇದೆ, ನಕ್ಷೆಯಲ್ಲಿ ಇದೆ.
ನಕ್ಷೆಯಲ್ಲಿ ಇದೆ,
ಅದು ಏನಪ್ಪಾ ಅಂದ್ರೆ 106 ಕ ಬಾರ್ 1234 ಈ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಇವತ್ತಿನ ದಿವಸ ನಮ್ಮ BDAದಲ್ಲಿ BDA ಜಮೀನು ಅದರಲ್ಲಿ ಮೆನ್ಷನ್ ಇದೆ, ನಕ್ಷೆಯಲ್ಲಿ ಇದೆ, 9 ಮೀಟರ್ ರಸ್ತೆ ಇದೆ.
ಬಿಡಿಯದಲ್ಲಿ ಬಿಡಿಯದವ್ರು ಏನ್ ಮಾಡ್ತಾ ಇದ್ದಾರೆ ಹಾಗಿದ್ರೆ? ಬಿಡಿಯವ್ರು ಮನವರಿಸಿ.
ಅದೇ ಯಾರು ಕೇರ್ ಮಾಡ್ತಾ ಇಲ್ಲ. ತಾವೀಗ ಒಂದು ಪ್ರಶ್ನೆ ಮಾಡಿದ್ರಿ ಸಾಹೇಬ್ರೆ, ನಗರ ಶಾಸಕರು ಹೇಳಿದ್ರು ಏನು ಅವ್ರ ಮಾತಿಗೆ ಕ್ಯಾರ್ ಇಲ್ವಾ?
ಅಂದ್ರೆ ಇಲ್ಲಿ ಏನು ಒಂದು ತನ್ನ ರಾಜಕಾರಣದ ವ್ಯವಸ್ಥೆ ನಡೀತಾ ಇದೆ ಹೊರತು ಅಭಿವೃದ್ಧಿ ನಡೀತಾ ಇಲ್ಲ ಅಂತೀರಿ ನೀವು?
ಹಾ, ನಡೀತಾ ಇಲ್ಲ. ನಮ್ಮ ಸೇವಾಲಾಲ್ ನಗರಿಗೆ ಯಾವುದೇ ಅಭಿವೃದ್ಧಿ ಇದು ಇನ್ನೂ ತನಕ ಆಗಿಲ್ಲ.
ಓಕೆ.
ರಸ್ತೆನೇ ಅಭಿವೃದ್ಧಿ ಇಲ್ಲ ಅಂದಮೇಲೆ ಸಾಹೇಬ್ರೆ ನಾವು ಏನು ಹೇಳ್ತೀವಿ, ಪೇಷಂಟ್ ಇವತ್ತಿನ ದಿವಸ ಏನಾದರೂ ಒಂದು ಹೃದಯಾಘಾತ ಆದ್ರೆ ಅಥವಾ ಯಾರಾದರೂ ವಯಸ್ಸಾಗಿರ್ತಾರೆ, ಅವ್ರಿಗೆ ಕ್ಯಾನ್ಸರ್ ಅಂತ ಇರುತ್ತೆ, ಇವತ್ತಿನ ದಿವಸ ಅವರಿಗೆ ಡಯಾಬಿಟೀಸ್ ಇರುತ್ತೆ, ಸಮಸ್ಯೆಗಳಿರುತ್ತೆ.
ಏನಾದ್ರೂ ಇರುತ್ತೆ ಸಮಸ್ಯೆ.
ಆಂಬ್ಯುಲೆನ್ಸ್ ಫೋನ್ ಮಾಡಿದ್ರೆ ಆಂಬ್ಯುಲೆನ್ಸ್ ಅಲ್ಲಿ ಮನೆಗೆ ತಲುಪುದಿಲ್ಲ ಸರ್. ಅವ್ರು ಹೆಂಗ್ ಹೋಗ್ಬೇಕು ದವಾಖಾನೆಗೆ, ಆಸ್ಪತ್ರೆಗೆ ಹೆಂಗ್ ಹೋಗ್ಬೇಕು?
ಇದು ಬಹಳ ಯೋಚನೆ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಆರೋಗ್ಯದ ಸಮಸ್ಯೆ ನಾಳೆ ಏನಾದರೂ ಹೃದಯಘಾತ ಆಗಲಿ, ಯಾವ್ದಾರ ಒಂದು ಸಮಸ್ಯೆ ಅಲ್ಲಿ ಆದರೆ ಆ ಏರಿಯಾದಲ್ಲಿ, ಆ ತಾಂಡದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸೋರು ಯಾರು ಅಂತಕ್ಕಂಥ ವಿಚಾರ ಹೊರಹೊಮ್ಮಿದೆ. ಒಟ್ಟಿನಲ್ಲಿ ಇಲ್ಲಿಯ ಸ್ಥಳೀಯ ಶಾಸಕರು ಮತ್ತು ಅಧಿಕಾರಿಗಳ ಮಾತು ಕೇಳ್ತಾ ಇಲ್ವಾ ಅನ್ನೋದೊಂದು ಪ್ರಶ್ನೆಯಾಗಿ ಉದ್ಭವವಾಗಿದೆ. ಒಟ್ಟಾರೆಯಾಗಿ ಈ ತಾಂಡಕ್ಕೆ ಕೂಡಲೇ ರಸ್ತೆ ಒದಗಿಸಬೇಕಾಗಿದೆ. ಕೇವಲ 4 ದಿನಗಳ ಗಡುವು ಕೊಟ್ಟಿರ್ತಕ್ಕಂಥದ್ದು. ಈ 4 ದಿನ ಗಡುವಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು, ಅಂದರೆ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ತಾಂಡದ ಅಭಿವೃದ್ಧಿಗಾಗಿ ಮುಂದೆ ಬರಬೇಕಾಗಿದೆ. ಒಂದು ವೇಳೆ ಬರದೇ ಇದ್ದ ಪಕ್ಷದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮತ್ತೆ ಕೈಗೊತ್ತಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿಯ ಮುಖಂಡರು ಮತ್ತು ಗುರುಜಿ ಹೇಳಿದ್ದಾರೆ. Sayankala Express, Vijayapura.
Sayankala Express.